ಇದೆ. ಒಂದು 2 ವಾರದ ಮೊದಲು ನಮ್ಮ ಶಾಲೆಯ ತೋಟದಲ್ಲಿ ಆದಂತ ಜೀಗುಜೆಯ ಮರದಲ್ಲಿ ಆದಂತ ಜೀಗುಜೆಯಲ್ಲಿ ಕೋಡಿ ಎಲ್ಲ ಕೊಟ್ಟಿದ್ದೇನೆ ನಿಮಗೆ, ಹೌದಲ್ವಾ? ಕೋಡಿ ಖುಷಿಯಾಗಿದೆ ನಿಮಗೆಲ್ಲ ತಿಂದು. ಈಗ ಅದೇ ಜೀಗುಜ್ಜೆಯಿಂದ ಪಲ್ಯವನ್ನು ಮಾಡ್ತೇವೆ. ಆ ಜೀಗುಜ್ಜೆಗೆ ಇಲ್ಲಿ ಒಂದು ವಸ್ತುವನ್ನು ಸೇರಿಸ್ತೇವೆ. ನೋಡಿ, ಇದನ್ನು ನೀವು ನೋಡಿರ್ಬೋದು. ನೋಡಿದೀರಾ ಇದನ್ನು? ಹಾ, ಏನಿದು ಹೇಳ್ತೀರಿ ಇದಕ್ಕೆ? ಹೇಳ್ತಡಿ ಕನ್ನಡದಲ್ಲಿ ಹೇಳುದಾ? ಇದು ಯಾವುದು ಬೀಜ? ಇದು ಬೀಜ ಹೌದಲ್ವಾ? ಹಾ, ಹಲಸಿನ ಹಣ್ಣಿನ ಬೀಜ, ಬೀಜ ಇದು ಹೌದಲ್ವಾ? ಹಲಸಿನ ಹಣ್ಣಿನ ಬೀಜ. ಈ ಬೀಜವನ್ನು ನಾವು ತುಳುವಿನಲ್ಲಿ ಪೆಲ್ತರಿ ಅಂತ ಕರಿತೇವೆ. ತುಳುವಿನಲ್ಲಿ ಏನಂತ ಕರೀತೀವಿ ಇದನ್ನು? ಪೆಲ್ತರಿ ಬೀಜ. ಸಾಮಾನ್ಯವಾಗಿ ನಾವು ಹಲಸಿನ ಹಣ್ಣನ್ನು ತಿಂತೇವೆ, ಬೀಜವನ್ನು ಏನ್ ಮಾಡಿಬಿಡ್ತೇವೆ? ಬಿಸಾಡಿ ಬಿಡ್ತೇವೆ, ಹೌದಲ್ವಾ? ಬಿಸಾಡಿ ಬಿಡ್ತೇವೆ. ಆದ್ರೆ ಈ ಬೀಜದಲ್ಲಿ ಕೂಡ ಅತ್ಯಂತ ಹೆಚ್ಚು ಪೋಷಕಾಂಶ ಇದೆ. ಮನೆಯಲ್ಲಿ ಎಲ್ಲಿ ಯಾವತ್ತಾದ್ರು ತಿಂದಿದ್ದೀರಾ ನೀವು ಇದನ್ನು? ಹೇಗೆಲ್ಲ ತಿಂದಿದ್ದೀರಿ? ಬೇಯಿಸಿ ತಿಂದಿದ್ದೀರಿ, ಹೌದಲ್ವಾ? ಬೇಯಿಸಿ ತಿಂದಿದ್ದೀರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯಿಸ್ತೇವೆ ನಾವು, ಬೇಯಿಸಿ ತಿನ್ಬೋದು. ಮತ್ತೆ ಬೇರೆ ಮತ್ತೆ ಸಾರು ಮಾಡಿ ತಿಂತೇವೆ, ಹೌದಲ್ವಾ? ಹಾಗಾಗಿ ನೀವು ಈಗಾಗಲೇ ತಿಂದಿದ್ದೀರಿ, ಆದ್ರೆ ನಿಮಗೆ ಅದರ ಪೋಷಕಾಂಶ ಗೊತ್ತಿಲ್ಲದೆ ಇರ್ಬೋದು, ಅಥವಾ ತಿಂದಿದ್ದೀರಿ, ಎಲ್ಲ ಪಲ್ಯದ ಜೊತೆಗೆ ತಿಂದಿದ್ದೀರಿ. ಈಗ ಇದು ಅತ್ಯಂತ ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಇದನ್ನ ಏನ್ ಮಾಡ್ತಾರೆ, ಕಳಿಸ್ತಾರೆ. ಪ್ಯಾಕ್ ಮಾಡಿ ಎಲ್ಲ ಹೋಗ್ತಿದ್ದಾರೆ, ಪೌಡರ್ಗಳು ಹೋಗ್ತದೆ, ಬೇಯಿಸಿ ಕೂಡ ಹೋಗ್ತದೆ, ಗೊತ್ತಾಯ್ತಲ್ವಾ? ಜಾಕ್ ಫ್ರೂಟ್ ಸೀಡ್ಗಳು. ಇದರಲ್ಲಿ ನೋಡಿ ವಿಶೇಷತೆ ಏನಂದ್ರೆ ಪ್ರೋಟೀನ್ ಇದೆ. ನೋಡಿ, ಇದರಲ್ಲಿ ಮೊಳಕೆ ಕೂಡ ಬಂದಿರುವಂತ ಬೀಜಗಳು ಕೂಡ ಇದು ಅತ್ಯಂತ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರ್ತದೆ. ನೋಡಿ, ಹೀಗೆ ಬಂದದ್ದು, ಗೊತ್ತಾಯ್ತಲ್ವಾ? ಈ ರೀತಿ ಇದರಲ್ಲಿ ಪ್ರೋಟೀನ್ ಇದೆ, ಮತ್ತೆ ನಾರಿನಂಶ ಹೆಚ್ಚಿದೆ. ನಾರಿನಂಶ ಹೆಚ್ಚಿದ್ರೆ ಜೀರ್ಣಶಕ್ತಿ ಅನ್ನೋದು ಏನ್ ಮಾಡ್ತದೆ, ಹೆಚ್ಚಿಸ್ತದೆ. ಮತ್ತೆ ಹೆಚ್ಚಿನ ವಿಟಮಿನ್ಗಳನ್ನು ಕೂಡ ಇದು ಹೊಂದಿದೆ. ಮತ್ತೆ ಕೂದಲ ಬೆಳವಣಿಗೆಗೂ ಕೂಡ ಒಳ್ಳೆ. ಪ್ರೋಟೀನ್ ಇದೆ ಅಂತ ಹೇಳಿದ್ರೆ ಏನು, ಕೂದಲ ಬೆಳವಣಿಗೆ ಆಗ್ತದೆ. ಮತ್ತೆ ಚರ್ಮದ ಬೆಳವಣಿಗೆ, ಚರ್ಮ ಏನಂತ ಹೇಳಿದ್ರೆ ಸುಕ್ಕು ಕಟ್ಟುವುದಿಲ್ಲ. ಕೆಲವರಿಗೆ ಪ್ರಾಯ ಆದಾಗಿ ಎಲ್ಲ ನೆರಿಗೆ ನೆರಿಗೆಲ್ಲ ಬರ್ತದಲ್ಲ, ಆ ರೀತಿ ಆಗದೆ ಉತ್ತಮವಾದ ಆರೋಗ್ಯಕರವಾದ ಚರ್ಮವನ್ನು ಕೂಡ ಇದು.